ಸರ್, ಈಗ ಈ ಕನ್ನೇರಿ ಮಠದ ಸ್ವಾಮೀಜಿಗಳನ್ನು ಕೂಡ ವಿಜಯಪುರ ಜಿಲ್ಲೆಗೆ ಬರಲಿಕ್ಕೆ ನಿರ್ಬಂಧವನ್ನೇ ಹೇರಿದ್ದಾರೆ. ಎಲ್ಲೋ ಒಂದ್ ಕಡೆ ಕಾವಿದಾರ ಸ್ವಾಮೀಜಿಗಳಾಗಿರ್ಬೋದು, ಈ ರೀತಿಯಾದ ಸ್ವಾಮೀಜಿಗಳನ್ನು ಕೂಡ ತಡೆಗಟ್ಟುವಂತ ಕೆಲಸ ಅಂತ
ನೋಡಿ, ಕನ್ನೇರಿ ಸ್ವಾಮಿಗಳು ಅವರ ಸಾಧನೆ ಭಾಳ ದೊಡ್ಡದಿದೆ. ಅವ್ರ ಸಾಧನೆ ನೋಡ್ಬೇಕಾದ್ರೆ ಕನ್ನೇರಿ ಮಠಕ್ಕೆ ಹೋಗ್ಬೇಕು. ನಮ್ಮ ಶಿಗ್ಗಾಂವ್ ಕ್ಷೇತ್ರದಲ್ಲೂ ಕೂಡ ಅವ್ರದ್ದೊಂದು ಬ್ರಾಂಚ್ ಇದೆ. ಕನ್ನೇರಿ ಮಠದ ಸ್ವಾಮೀಜಿ ಹತ್ರ ನಾವು ಮಾತಾಡಿದ್ವಿ. ನಡೆಯುತ್ತಿರುವಂಥ ಈ ಗೊಂದಲಕ್ಕೆ ಕೆಲವು ಶಬ್ದಗಳು ಯೂಸ್ ಮಾಡಿದ್ದಾರೆ. ಆದರೆ ಅವರು ಸಾರ್ವಜನಿಕರಿಗೆ ಯಾವಾಗಲೂ ಕೂಡ ಭಾಳ ಪ್ರೀತಿಗೆ ಪಾತ್ರ ಆದವರು. ಅಂಥವ್ರು ಬಂದರೆ ಕಾನೂನು ಸುವ್ಯವಸ್ಥೆ ಭಂಗ ಆಕತ್ತೆ ಅಂತಂದರೆ ಉತ್ತರ ಪ್ರದೇಶದಿಂದ, ಬಿಹಾರದಿಂದ ಭಾಳಷ್ಟು ಜನ ಧರ್ಮ ಗುರುಗಳು ಬಂದು ಪ್ರಚೋದನಕಾರಿ ಭಾಷಣ.